ಇದು ಚಿಪ್ಪಡ್ ಜ್ಯೂಸ್ ಮಾಡೋದು ಹೇಗೆ ಎಂದು ತೋರಿಸ್ತಾ ಇದ್ದೇನೆ. ಮೊದಲು ಹಾಲನ್ನು ಬಿಸಿಗೆ ಇಡಬೇಕು. ಅದನ್ನು ಬಿಸಿ ಮಾಡಿ ತಣ್ಣಗೆ ಆಗುವವರೆಗೆ ಬಿಡಬೇಕು. ಬಿಸಿ ಹಾಲಿಗೆ ಚಿಪ್ಪಡಿದ್ದು ಹಾಕಿದರೆ ಅದು ಕಹಿ ಆಗ್ತದೆ. ಅದಕ್ಕೆ ಹಾಲನ್ನು ತಣ್ಣಗೆ ಮಾಡಲಿಕ್ಕೆ ಇಡಬೇಕು ಬಿಸಿ ಆದಮೇಲೆ. ನಾನೊಂದು ಪ್ಲೇಟಲ್ಲಿ ನೀರು ಹಾಕಿ ಅದರ ಮೇಲೆ ಹಾಲಿನ ಪಾತ್ರೆಯನ್ನು ಇಡ್ತಾ ಇದ್ದೇನೆ, ಹಾಲು ತಣ್ಣಗಾಗಲಿಕ್ಕೆ. ತಕ್ಷಣಕ್ಕೆ ಬೇಕಾದರೆ ಈ ರೀತಿ ಮಾಡ್ಬೋದು. ಚಿಪ್ಪಡನ್ನು ಚೆಂದ ಮಾಡಿ ನೀರಲ್ಲಿ ತೊಳ್ಕೊಂಡು ಅದನ್ನು ಎರಡು ಭಾಗ ಮಾಡಬೇಕು. ನಂತರ ಅದರ ಸೀಡ್ಸನ್ನು ತೆಗಿಬೇಕು. ನಂತರ ನೋಡಿ, ಹೀಗೆ ಅದರ ಒಳಗಿನ ಮಾಂಸವನ್ನು ತೆಗಿಬೇಕು.
ನಂತರ ಅದನ್ನು ಮಿಕ್ಸ್ ಮಾಡಲಿಕ್ಕೆ ಹಾಕಿ ಆದಮೇಲೆ ಅದಕ್ಕೆ ಸಕ್ಕರೆ ಅಥವಾ ಬೆಲ್ಲ ಹಾಕ್ಬೋದು. ನಾವು ಸಕ್ಕರೆ ಯೂಸ್ ಮಾಡೋದು ಕಡಿಮೆ, ಹಾಗೆ ಬೆಲ್ಲ ಹಾಕ್ತಾ ಇದ್ದೇನೆ. ನೋಡಿ, ಗ್ರೈಂಡ್ ಮಾಡಿ ಆಗಿ ಆಗಿದೆ. ಈಗ ಅದನ್ನು ಹಾಲಿಗೆ ಮಿಕ್ಸ್ ಮಾಡಬೇಕು. ನಂತರ ಫ್ರೀಸ್ ಮಾಡಬೇಕು ಸ್ವಲ್ಪ ಕೋಲ್ಡ್ ಆಗಲಿಕ್ಕೆ. ನಂತರ ಕುಡಿಬೇಕು. ಚಿಪ್ಪಡ್ ಜ್ಯೂಸ್ ರೆಡಿ.